ಪರಿಸ್ಥಿತಿಗಳು ನಾವು ಅಂದುಕೊಂಡಂತೆ ಇಲ್ಲದಿದ್ದಾಗ ನಾವು ಪ್ರಕೃತಿಯನ್ನು, ಭಗವಂತನನ್ನು, ವಿಧಿಯನ್ನು ಬೈಯುತ್ತೇವೆ, ಯಾರ ಮೇಲೋ ನೆಪ ಹಾಕುತ್ತೇವೆ. ಆದರೆ ಏನಾದರೂ ಒಂದು ಸಮಸ್ಯೆ ಬಂತು ಅಂದರೆ ಅದು ನಮಗೆ ಒಂದು ಪಾಠ ಕಲಿಸಲಿಕ್ಕೆಂದು, ಒಂದು ಅನುಭವ ಕೊಡುವುದಕ್ಕೆ ಬಂದಿತ್ತೆಂದು ಅಂದುಕೊಳ್ಳುವುದಿಲ್ಲ. ಸಮಸ್ಯೆಯನ್ನು ಪರಿಹರಿಸಬಲ್ಲವನು ಪಾಠ ಕಲಿತುಕೊಳ್ಳುತ್ತಾನೆ, ಸಮಸ್ಯೆಯಿಂದ ಕೊರಗುವವನು ಹಾಳಾಗಿ ಹೋಗುತ್ತಾನೆ. ಹಾಳಾಗಿ ಹೋಗಬೇಕಾ, ಪಾಠ ಕಲಿಯಬೇಕಾ ಅನ್ನೋ ನಿರ್ಧಾರವನ್ನು ಪ್ರಕೃತಿ ನಮಗೆ ಬಿಟ್ಟು ಬಿಡುತ್ತದೆ. ಇದಕ್ಕೆ ಸಂಬಂಧಪಟ್ಟ ಒಂದು ಕತೆ. ಒಂದು ಕಾಡಿನಲ್ಲಿ ಮೂರು ಮರಗಳಿವೆ. ಮೊದಲನೆಯ ಮರ, ಒಂದು ದಿನ ನಾನು ಚಿತ್ರ ಬಿಡಿಸಿದ ನವಿರು ಪೆಟ್ಟಿಗೆಯಾಗಿ ಬದಲಾಗುತ್ತೇನೆ. ತಮ್ಮ ಮಲಗುವ ಕೋಣೆಗಳಲ್ಲಿ ಕನ್ನಡಿ ಹತ್ತಿರ ರಾಜಕುವರಿಯರು ಅಂದವಾದ ಆಭರಣಗಳನ್ನು ಇಟ್ಟುಕೊಳ್ಳುವ ಆ ಪೆಟ್ಟಿಗೆಯನ್ನು ನೋಡಿ ಪ್ರಪಂಚ ನನ್ನನ್ನು ಮೆಚ್ಚಿಕೊಳ್ಳಬೇಕು ಎಂದಿತು. ಎರಡನೆಯ ಮರ, ಒಂದು ದಿನ ನಾನೊಂದು ಬೃಹತ್ತಾದ ಹಡಗಾಗಿ ಕೆತ್ತಲ್ಪಡುತ್ತೇನೆ. ರಾಜ ಮಹಾರಾಜರು ರಾಣಿಯರು ಸಮುದ್ರವನ್ನು ದಾಟಲು ನನ್ನನ್ನು ಉಪಯೋಗಿಸುತ್ತಾರೆ. ನನ್ನ ಬಲದಿಂದ, ದೃಢತ್ವದಿಂದ ಬಿರುಗಾಳಿಗೆ ಎದುರು ನಿಂತು ಅವರನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕರೆದುಕೊಂಡು ಹೋಗುತ್ತೇನೆ. ತಮ್ಮ ಪ್ರಾಣ ಕಾಪಾಡಿದ್ದಕ್ಕೆ ಅವರು ನನ್ನನ್ನು ಮೆಚ್ಚಿಕೊಳ್ಳುತ್ತಾರೆ ಎಂದಿತು. ಮೂರನೆಯ ಮರ ತನ್ನ ಅಪೇಕ್ಷೆಯನ್ನು ಹೇಳುತ್ತಾ, ಒಂದು ದಿನ ಈ ಪ್ರಪಂಚದಲ್ಲೆಲ್ಲ ಎಲ್ಲ ಮರಗಳಿಗಿಂತ ಎತ್ತರವಾಗಿ ಬೆಳೆದು ಹೆಸರು ಉಳಿಸಿಕೊಳ್ಳಬೇಕು ಅನ್ನುವುದೇ ನನ್ನ ಆಸೆ ಎಂದಿತು. ಅನಂತರ ಕೆಲ ಕಾಲದ ಬಳಿಕ ಮರ ಕಡಿಯುವವರು ಆ ಮೂರು ಮರಗಳನ್ನು ಕಡಿದು ತೆಗೆದುಕೊಂಡು ಹೋದರು. ಮೊದಲನೇ ಮರದ ಮರವನ್ನು ಪ್ರಾಣಿಗಳಿಗೆ ಬಳಸುವ ದಾಣ ಪೆಟ್ಟಿಗೆಯಾಗಿ ತಯಾರು ಮಾಡಿದರು. ಎರಡನೇ ಮರದ ಹಲಗೆಯನ್ನು ಒಂದು ಮೀನು ಹಿಡಿಯುವ ದೋಣಿಗಾಗಿ ಉಪಯೋಗಿಸಿದರು. ಮೂರನೇ ಮರವನ್ನು ಸಣ್ಣ ಸಣ್ಣ ಹಲಗೆಗಳಾಗಿ ಮಾಡಿ ಬಿಸಾಡಿದರು. ತಮ್ಮ ತಮ್ಮ ದುರಾದೃಷ್ಟಕ್ಕೆ ಆ ಮೂರು ಮರಗಳು ನೊಂದುಕೊಂಡವು. ಒಂದು ದಿನ ಕೆಲವರು ಆ ಮೃಗಾಲಯಕ್ಕೆ ಬಂದರು. ಅದರಲ್ಲಿ ಒಬ್ಬಾಕೆ ಗರ್ಭಿಣಿ ಭವಿಷ್ಯತ್ತಿನಲ್ಲಿ ಪ್ರಪಂಚ ಹೆಮ್ಮೆ ಪಡುವ ಒಂದು ಶಿಶುವನ್ನು ಪ್ರಸವಿಸಿದಳು. ಪ್ರಾಣಿಗಳ ದಾಣ ಪೆಟ್ಟಿಗೆಯನ್ನು ರಾಜಕುಮಾರಿ ಆಭರಣಗಳನ್ನು ಇಟ್ಟುಕೊಳ್ಳುವ ಪೆಟ್ಟಿಗೆಯಾಗಿ ಭಾವಿಸಿ ಆಪ್ಯಾಯತೆಯಿಂದ ಆ ಶಿಶುವನ್ನು ಆ ಪೆಟ್ಟಿಗೆಯಲ್ಲಿ ಮಲಗಿಸಿದಳು. ಜಗತ್ತಿನಲ್ಲೆಲ್ಲ ಅತ್ಯುನ್ನತವಾದ ನಿಧಿ ತನ್ನ ಪೆಟ್ಟಿಗೆಯಲ್ಲಿ ಇರುವಂತೆ ಆ ಮರ ಆ ಕ್ಷಣವೇ ತಿಳಿದುಕೊಂಡಿತು. ಅನಂತರ ಎಷ್ಟೋ ವರ್ಷಗಳು ಉರುಳಿ ಹೋದವು. ಆ ಶಿಶು ದೊಡ್ಡವನಾದ. ಒಂದು ದಿನ ನದಿ ತೀರಕ್ಕೆ ಬಂದ. ಎರಡನೇ ಮರಕ್ಕೆ ಸಂಬಂಧಪಟ್ಟ ದೋಣಿ ಅಲ್ಲೇ ಇದೆ. ಅದರಲ್ಲಿ ಮಲಗಿದ. ಆ ರಾತ್ರಿ ದೊಡ್ಡ ಬಿರುಗಾಳಿ ಎಬ್ಬಿತ್ತು. ರಾಜ ಮಹಾರಾಜರನ್ನು ರಾಣಿಯನ್ನು ರಕ್ಷಿಸಬಲ್ಲೆ ಅನ್ನೋ ಧೈರ್ಯದಿಂದ ಇದ್ದ ಆ ಮರದ ದೋಣಿ ಬಿರುಗಾಳಿ ನೋಡಿ ಹೆದರಿ ಹೋಯಿತು. ಆ ದೋಣಿಯಲ್ಲಿದ್ದ ವ್ಯಕ್ತಿ ಪ್ರಕೃತಿಯ ಕಡೆ ನೋಡುತ್ತಾ ಶಾಂತಿ ಎಂದ. ಬೀಭತ್ಸವಾಗಿದ್ದ ಪ್ರಕೃತಿ ಕ್ಷಣದಲ್ಲಿ ಮಂತ್ರಿಸಿದಂತೆ ನಿಂತು ಬಿಟ್ಟಿತು. ಆಗ ಆ ಹಲಗೆಗೆ ಗೊತ್ತಾಯಿತು ತನ್ನ ದೋಣಿಯಲ್ಲಿ ಮಲಗಿದ್ದು ರಾಜರಿಗೆ ರಾಜನೆಂದು. ಇನ್ನು ಕೆಲ ಕಾಲ ಕಳೆಯಿತು. ಕೆಲವು ಸ್ನೇಹಿತರು ಬಂದು ಮೂರನೇ ಮರದ ಹಲಗೆಯನ್ನು ತೆಗೆದುಕೊಂಡು ಹೋದರು. ಆ ಹಲಗೆಯನ್ನು ಶಿಲುಬೆ ಮಾಡಿ ನಿಲ್ಲಿಸಿದರು. ಆಗ ಆ ಮರ ತಾನು ಚರ್ಚ್ ಬೊಂಬೆಗಳಲ್ಲೂ ಚರಿತ್ರೆಯಲ್ಲೂ ಉನ್ನತವಾಗಿ, ದೃಢವಾಗಿ, ಶಾಶ್ವತವಾಗಿ, ಪವಿತ್ರವಾಗಿ ಉಳಿದುಕೊಳ್ಳುತ್ತಿರುವುದು ತಿಳಿದುಕೊಂಡಿತು. ಈ ಕಥೆಯಲ್ಲಿ ಬಹಳ ದೊಡ್ಡ ನೀತಿ ಇದೆ ನೋಡಿ. ಮನುಷ್ಯ ತಾನು ಅಂದುಕೊಂಡಂತೆ ನಡೆಯದೆ ಹೋದರೆ ದೇವರನ್ನು ನಿಂದಿಸುತ್ತಾನೆ. ಆದರೆ ಭಗವಂತನ ಯೋಜನೆಯೇ ಬೇರೆ. ಮನುಷ್ಯನಿಗೆ ಯಾವ ಯೋಜನೆ ಚೆನ್ನಾಗಿರುತ್ತದೋ ಭಗವಂತನಿಗೆ ತಿಳಿದಷ್ಟು ಮನುಷ್ಯನಿಗೆ ಗೊತ್ತಿಲ್ಲ. ಅದಕ್ಕೆ ಕಷ್ಟಗಳು ಬಂದಾಗ ಕುಕ್ಕಿ ಹೋಗದೆ, ವಿಧಿಯನ್ನು ನಿಂದಿಸದೆ ತನ್ನಲ್ಲಿರುವ ಭಗವಂತನನ್ನು ನಂಬಿ ನಾವು ಮುಂದೆ ಸಾಗಬೇಕು. ಆಗ ದೇವರು ನಮಗೆ ಒಳ್ಳೆಯದನ್ನೇ ಮಾಡುತ್ತಾನೆ ಎಂದು.